ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕರೆಯೋರು ಇರ್ತಾರೆ, ಜೊತೆಗೆ ಕನ್ಫ್ಯೂಷನ್ ಮಾಡೋದು ಸಾಕಷ್ಟು ಜನ ಇರ್ತಾರೆ. ನೀವು ಕನ್ಫ್ಯೂಷನ್ ಆಗ್ತೀನಿ ಅಂತಂದ್ರೆ ನೀವು ಆಗದೇನೆ ಕನ್ಫ್ಯೂಷನ್ ಆಗೋದ್ ಬೇಡ ಅನ್ಕೊಂಡ್ ಬಂದ್ರು ಕೂಡ ಕನ್ಫ್ಯೂಷನ್ ಮಾಡೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ದಯವಿಟ್ಟು. ನೀವು ನಮ್ಮ ಚಿಕ್ಕಪೇಟೆಗೆ ಬಂದಾಗ ನಮ್ಮ PVR Silks opposite Rajatha Complex ಅಂತ ನಾವು ನಿಮಗೆ ಮೆನ್ಷನ್ ಮಾಡ್ತೀವಿ. ಆ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಟೈಮ್ನಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ ಶಾಪ್ ಇರಲ್ಲ, ಮೇಲ್ಗಡೆ ಕೆಳಗಡೆ ಆ ಕಡೆ ಈ ಕಡೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ನಮ್ದು ಎಲ್ಲೂ ಇಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ಒಂದು ಶುಭಮಂಗಳಂ ಸಿಲ್ಕ್ಸ್, ಶುಭಮಂಗಳಂ ಟೆಕ್ಸ್ಟೈಲ್ಸ್ ಅಂತ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಇದೆ. ಅದ್ರ ಪಕ್ಕದಲ್ಲೇ ಬರ್ಬೋದು ನೀವು.
ಓಕೆ.
ಅದ್ರ ಪಕ್ಕದಲ್ಲೇ ನಿಮ್ಗೆ ನೀಟಾಗಿ ಲೊಕೇಶನ್ ಇದೆ, ಕ್ಲೀನಾಗಿ ಗೊತ್ತಾಗತ್ತೆ ನಿಮ್ಗೆ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ಬಿಡ್ತೀವಿ.
ಇದಿನ್ನೂ ಬೆಸ್ಟು.
ಬೆಸ್ಟ್ ಇರುತ್ತೆ. ನೀವು ಕಾಲ್ ಮಾಡ್ಬಿಟ್ರೆ ನಾವೇ ಬಂದ್ಬಿಡ್ತೀವಿ. ಬಂದು ನಿಮಗೆ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ ಸಾರಿ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ ಒಂದು 60-70 ತೌಸಂಡ್ ರುಪೀಸ್ ವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಲಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 11,000 ರುಪೀಸ್, ಅಂದ್ರೆ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching ಈ ತರ ಸ್ಟಿಚಿಂಗ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಅದನ್ನು ತೋರಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ, ನೋಡೋಣ ಬನ್ನಿ.
ಓಕೆ.
ಇದೊಂದು ನೆಟ್ ವರ್ಕು ಜೊತೆಗೆ ನಿಮ್ಗಿದು ಕೋಟ್ ಶೋಲ್ಡರ್ ಅಂತ ನಿಮ್ಗೆ ಗೊತ್ತಿರುತ್ತೆ, ಇದು ಸ್ಟಿಚಿಂಗ್ ಮಾಡೋದು ಇದು ನೋಡಿ.
ಓಕೆ. ಓಕೆ.
ಇದು ಕೂಡ ನಮ್ಮಲ್ಲಿ ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ 500 ರೂಪಾಯಿಂದ.
ವಾವ್, ತುಂಬಾ ಚೆನ್ನಾಗಿದೆ.
ವರ್ಕ್ಗಳೆಲ್ಲ ನೀವು ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ವರ್ಕ್ ಮಾಡಿದ್ದಾರೆ ಅಂತ. ಸೊ ನಿಮಗೆ ಏನಾದರೂ ಈ ತರ ಆರಿ ವರ್ಕ್, ಗೌನ್ ವರ್ಕ್, ನಿಮ್ಮ ಓನ್ ಐಡಿಯಾಸ್ಗಳನ್ನೆಲ್ಲ ತೊಗೊಂಬಂದು ಅದೇ ತರನೇ ಬೇಕು ಅಂತಂದ್ರೆ, ಅಥವಾ ಫೋಟೋಸ್ ಯಾವ್ದಾದ್ರು ತೊಗೊಂಬಂದು ಇದೇ ತರನೇ ನನ್ನ ಬ್ರೈಡಲ್ ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಬೇಕು ಅಂದ್ರೂ ನೀವು ಬಂದು ಇಲ್ಲಿ ಮಾಡಿಸ್ಕೊಬೋದು. ಬ್ಯೂಟಿಫುಲ್ ಆಗಿ ಮಾಡ್ಕೊಡ್ತಾರೆ, ತುಂಬಾನೇ ಪರ್ಫೆಕ್ಟ್ ಆಗಿರುತ್ತೆ ವರ್ಕು. ಲೈಕ್ ಈ ಕಡೆ ಎಲ್ಲ ನೀವು ನೋಡಿದ್ರೆ ಅಂದ್ರೆ ಯೂಶುವಲಿ ಸೈಜ್ ಬೇರೆ ತರ ಇರಲ್ಲ, ಇಲ್ಲಿ ಏನಿರುತ್ತೋ ಅದೇ ಸೈಜ್ ಅಲ್ಲೇ ಇಲ್ಲಿ ಮಾಡ್ತಾರೆ. ಸೊ ಇದೆಲ್ಲ ಇಂಪಾರ್ಟೆಂಟ್ ಇರುತ್ತಲ್ವರ, ಸೊ ಆ ತರ ಮಾಡ್ಕೊಡ್ತಾರೆ. ನಿಮಗೆ ಏನಾದ್ರೂ ಈ ತರ ಬ್ಲೌಸ್ ವರ್ಕು ಅಥವಾ ಆರಿ ವರ್ಕ್, ಗೌನ್ ಸ್ಟಿಚಿಂಗ್ ಏನಾದ್ರೂ ಮಾಡ್ಕೋಬೇಕು ಅಂದ್ರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಮಾಡಿಸ್ಕೊಬೋದು. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್. ನೋಡಿ, ಒಂದು 6,500 ರೂಪಾಯಿನಲ್ಲಿ ಒಂದು pure Kanchipuram saree with silk mark ಆಗಿರ್ತಕ್ಕಂಥ ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹಾ
ನೋಡಿ, ಇದು ಬಂದು pure Kanchipuram saree with silk mark tag ಬರುತ್ತೆ.
ಹಾ
ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ. ಒಂದೊಂದು ಬುಟ್ಟನೂ ಕೂಡ ಸೂಪರ್ ಆಗಿದೆ ಮೇಡಮ್. ಈ ಬುಟ್ಟ ಬಂದು ಸ್ಮಾಲ್ ಬುಟ್ಟ ಮೇಡಮ್, ತುಂಬಾನೇ ವೆರೈಟಿ ಆಗಿದೆ.
ಓಕೆ. ಹಾ
ಇದರ ಬೆಲೆ ಬಂದು ನಿಮಗೆ 6,500 ರೂಪಾಯಿ ಆಗಿರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್.
ವಾವ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೋಬಹುದು. ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಈ ಸೆಗ್ಮೆಂಟ್ ಲೈಕ್ ಇವತ್ತು ನಿಮ್ಗೆ ತೋರಿಸ್ತಾ ಇರುವಂತದ್ದೆಲ್ಲ ಅದೇ ಆಗಿರುತ್ತೆ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿರುತ್ತೆ. ತುಂಬಾನೇ ವೆರೈಟೀಸ್ ಇದೆ. ಸೊ ಇದೆಲ್ಲ ಏನ್ ಸರ್ ಪ್ರೈಸ್ ಅಂತ ಹೇಳಿದ್ರೆ?
ಮೇಡಮ್ 6,500 ರೂಪಾಯಿ ಮೇಡಮ್, 6500 ರುಪೀಸ್
6500 ರುಪೀಸ್ ರೇಂಜಲ್ಲಿ ನಮ್ಗೆ ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಖರೀದಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ನೋಡಿ. ಈಗ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥ ಸಾರಿ ವಿತ್ ಚೆಕ್ಸ್. ಇದರಲ್ಲಿ without border, with border designer saree ಕೊಡ್ತೀನಿ. ಇದ್ರ ಬೆಲೆ ಬಂದು ನಿಮಗೆ 7,500ರಿಂದ 8,000 ರೂಪಾಯಿ ಮೇಡಮ್.
ವಾವ್,
ಮಸ್ತ್ ಇದೆ ಸೆಲೆಕ್ಷನ್ಸ್. ಸೀರೆ ನೋಡ್ಬೇಕಿದು, ಉಡ್ಬೇಕು, ಸಖತ್ತ ಕಾಣ ಸಾರಿ ನೋಡಿ.
ಎಕ್ಸ್ಕ್ಲೂಸಿವ್ ಅಲ್ವಾ ಸರ್ ಇದು?
ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ನೋಡಿ. ಈ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ. ಒಂದೊಂದು ಡಿಸೈನು ಕೂಡ ಸೂಪರ್ ಸಾರೀಸ್ ಇವೆಲ್ಲ ನೋಡಿ, ಎಲ್ಲ ಎಕ್ಸಲೆಂಟ್ ನೋಡಿ. ಮೊನ್ನೆ ಈ ಸಾರಿ ವೆರೈಟೀಸ್ ಬಂದಾಗ ಮೇಡಮ್ ಅಂದ್ರೆ ನಮ್ ಗೋವಿಂದಣ್ಣ ಅಂತ ಒಬ್ರು ಅವ್ರೆ, ಅವ್ರು ನೋಡ್ಬಿಟ್ಟು ತಲೆ ತಿರುಗಿ ಬಿದ್ದೆ ಹೋಗ್ಬಿಟ್ರು, ಅಷ್ಟ್ ಚೆನ್ನಾಯ್ತು ಸಾರಿ ಅಂತ.
<laughs>
ನಾ ಯಾಕಣ ಯಾಕಣ ಅಂತ ಕೇಳ್ತಾ ಇದ್ದೀನಿ, ಅವರು ಬಿದ್ದೆ ಹೋದ್ರು. ಅಷ್ಟು ಚೆನ್ನಾಗಿದೆ ಸಾರಿ ಇದು, ಲೇಟೆಸ್ಟ್ ವೆರೈಟಿ. ಒಂದಕ್ಕಿಂತ ಒಂದ್ ಸಕ್ಕತ್ತಾಯ್ತು ನೋಡ್ರಿ.
Yes, of course, jokes apart, but still ಸ್ಯಾರೀಸ್ಗಳೆಲ್ಲ super ಆಗಿದೆ.
colours ಅಂತ super colours
ನೀವು ಅಂಗಡಿ ಬಂದ್ರೆ ಗೊತ್ತಾಗುತ್ತೆ ಒಂದೊಂದು ವೆರೈಟೀಸ್ನ ಎಷ್ಟು ಯುನೀಕ್ ಆಗಿ ಮಾಡಿದ್ದಾರೆ ಅಂತ.
ನೋಡಿ, ವೆರೈಟೀಸ್ ಅಂತ ಸಖತ್ತಾಗಿದೆ
ಲೈಕ್ ಚೆಕ್ಸ್ ಪ್ಯಾಟರ್ನ್ ಇವಾಗ ಮತ್ತೆ ಟ್ರೆಂಡ್ ಅಲ್ಲಿ ಬರ್ತಾ ಇದೆ. ಸೊ ನಿಮಗೆ ಯಾವ್ದಾದ್ರು ಹೊಸ ಕಲೆಕ್ಷನ್ಸ್ ಯಾವ್ದು ಬೇಕು ಅಂದ್ರೂ, ಇವಾಗ ಅಪ್ ಟು ಡೇಟ್ ಏನಿದೆ ಕಲೆಕ್ಷನ್ಸ್ ಅಂತ ಗೊತ್ತಾಗಬೇಕು ಅಂದ್ರೆ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಧಾರಾಳವಾಗಿ ವಿಸಿಟ್ ಮಾಡಿ. ಇದೆಲ್ಲ ಬಂದ್ಬಿಟ್ಟು ಅಷ್ಟು ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿದೆ.
ಮೇಡಮ್. ನೋಡಿ, ಈಗ ನಾನ್ ನಿಮಗೆ ತೋರ್ಸೋದು ಒಂದು ಬ್ಯೂಟಿಫುಲ್ ಕುಟ್ಟು ಬುಟ್ಟ ಸಾರಿ.
ಓಕೆ.
ಇದು ಡಬಲ್ ವಾರ್ಪ್ ದಂಟ್ರೀಡ್ ಐಟಮ್ ಅಂತ ಹೇಳ್ತೀವಿ. ಸೂಪರ್ ಆಗಿದೆ saree, double warp with attached pallu ನೋಡಿ ಮೇಡಮ್, ಪಲ್ಲು ಅಟ್ಯಾಚ್ಡ್, ಮಸ್ತ್ ಐಟಮ್.
ವಾ,
ಇದ್ರ ಬೆಲೆ ಬಂದು ನಿಮಗೆ ಬರೀ 8,500 ರೂಪಾಯಿ ಕೊಡ್ತಾ ಇದ್ದೀನಿ. ಜೊತೆಗೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ.
ಸೂಪರ್ ಸರ್, ಸಿಂಗಲ್ ಪೀಸ್ ಗೋ.
ಸಿಂಗಲ್ ಪೀಸ್ಗೂ ಕೊಡ್ತೀನಿ ತಗೊಂಡೋಗಿ. ಇದಕ್ಕೆ ಸಖತ್ತಾಗಿದೆ ಐಟಮ್ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ ಮೇಡಮ್, ಸಖತ್ತಾಗಿದೆ. ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ. 8,500 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಬುಟ್ಟ ವಿತ್ ಕಾಂಟ್ರಾಸ್ಟ್ಗಳು ನೋಡಿ ಮೇಡಮ್. ಕಲರ್ ಕಾಂಟ್ರಾಸ್ಟ್ ನೋಡಿ ಹಾಗೆ ಹೇಗಿದೆ. ಒಂದೊಂದು ಕಲರ್ನು ಕೂಡ ಎಕ್ಸಲೆಂಟ್ ಆಗಿದೆ. ಎಲ್ಲ ಹೊಸ ಕಲರ್ಸ್ಗಳು ನೋಡಿ, complete latest new shades, new designs, colours ನೋಡಿ ಹೆಂಗಿದೆ ಸಾರಿ.
Yes,
ಉಡ್ಬೇಕು ಸರ್. ಇದೆಲ್ಲ ಬಂದು ನಿಮಗೆ 8,500 ರೂಪಾಯಿ ಆಗಿರುತ್ತೆ
ಓಕೆ. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, 8,500 ರೂಪಾಯಲ್ಲಿ ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಯಾರಿಗಾದ್ರು ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಕೂಡ ಬಂದು ಪರ್ಚೇಸ್.
ನೋಡಿ. ಬ್ಯೂಟಿಫುಲ್ ಸಾರಿ ವಿತ್ ಪ್ಪೋಚಂಪ್ಪಲ್ಲಿ ಸಾರಿ, ಸಖತ್ತಾಗಿದೆ ಮೇಡಮ್. ಈ ಪ್ರಿಂಟ್ ಅಬ್ಸರ್ವ್ ಮಾಡಿ ಹೆಂಗಿದೆ ಸಾರಿ, ಬಾರ್ಡರ್ ಆಗಲಿ ಡಿಸೈನ್ ಆಗಲಿ ಎಕ್ಸಲೆಂಟ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಾನು ನಿಮಗೆ ಕೊಡ್ತಾ ಇದ್ದೀನಿ 7,500ರಿಂದ 11,000 ರೂಪಾಯಿವರೆಗೂ.
7.5ರಿಂದ 11.
11,000 ರೂಪಾಯಿ. ಯಾಕಂದ್ರೆ ವೆರೈಟಿ ವೆರೈಟಿ ಚೇಂಜಸ್ ಆಗುತ್ತೆ ಇದರಲ್ಲಿ. ಹಾಗಾಗಿ ನಿಮಗೆ 7,500 to 11,000 ಅಂತ ಪ್ರೈಸ್ ಮೆನ್ಷನ್ ಮಾಡ್ತೀನಿ. ಇದರಲ್ಲಿ ಟರ್ನಿಂಗ್ ಬಾರ್ಡರ್ ಸಾಫ್ಟ್ ಸಿಲ್ಕ್ ಕೂಡ ಈ ಇದ್ರಲ್ಲಿ ನಿಮ್ಗೆ ಆ್ಯಡ್ ಆಗುತ್ತೆ. ಅದನ್ನು ಕೂಡ ಒಂದ್ ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಇದು ಬಂದು ಟೆಂಪಲ್ ಸ್ಟೈಲ್ ಸಾಫ್ಟ್ ಸಿಲ್ಕ್ ನೋಡಿ, ಇದು ಕೂಡ ನಿಮಗೆ ಅದೇ ಬೆಲೆನಲ್ಲೇ ಬರುತ್ತೆ. 7,500 to 11,000 rupees ಒಳಗಡೆ ಬರುತ್ತೆ.
hmm ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ನೋಡಿ, ಒಂದೊಂದು ಕಲರು, ಡಿಸೈನು ಎಲ್ಲ
ನಮಗೆ ಕಂಪ್ಲೀಟ್ ಆಗಿ ಇದೆಲ್ಲ ಪ್ಯೂರ್ ಸಿಲ್ಕೆ ಆಗಿರುತ್ತಲ್ಲ sir?
100% pure silk madam. With silk mark tag ಕೂಡ ಕೊಡ್ತಾ ಇದ್ದೀನಿ.
ಹ್ಮ್.
ಪ್ಯೂರ್ ಕಾಂಚೀಪುರಂ ಸಾರೀಸು, ಒಂದು ಚೂರು ಆ ಕಡೆ ಈ ಕಡೆ ವ್ಯತ್ಯಾಸ ಬರಲ್ಲ, ಅಷ್ಟು ನೀಟ್ ಆ್ಯಂಡ್ ಕ್ಲೀನ್ ಇರುತ್ತೆ.
ಬರಲ್ಲ.
ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರೀಸ್. ಡಿಸೈನ್ಗಳು ಅಬ್ಸರ್ವ್ ಮಾಡಿ ಹೇಗಿದೆ ಅಂತ ನೋಡಿ. ಒಂದೊಂದು ಡಿಸೈನು ಕೂಡ ಸಖತ್ತ ಬರುತ್ತೆ. ಇದೆಲ್ಲ ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಆಗಿರುತ್ತೆ ನೋಡಿ.
ಹ್ಮ್.
ಎಲ್ಲ ಲೇಟೆಸ್ಟ್ ವೆರೈಟೀಸ್ ಮೇಡಮ್. ಡಿಸೈನ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಷ್ಟು ಡಿಸೈನ್ ಬೇಕಂದ್ರೂ ಕೊಡ್ತೀನಿ ಮೇಡಮ್. ರೆಡಿ ಸ್ಟಾಕ್ ಸಿಕ್ಕುತ್ತೆ ನಿಮಗೆ. ನೋಡಿ, 200, 300, 400 ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ ನಿಮಗೆ ಸ್ಟಾಕ್ ರೆಡಿ ಇರುತ್ತೆ ನೋಡಿ. ಎಲ್ಲ ಬಂದು ಪ್ಪೋಚಂಪ್ಪಲ್ಲಿ ಇಕ್ಕತ್ ಸಾರೀಸ್ ನೋಡಿ. ನೋಡಿ, ಇದೊಂದು ವೆರೈಟಿ ಮೇಡಮ್. ಇದು ಸಾಫ್ಟ್ ಸಿಲ್ಕ್ ಅಲ್ಲಿ ಇದು ಡಿಸೈನರ್ ಸಾರಿ ಮೇಡಮ್.
ಹ್ಮ್.
ಇದಿನ್ನೂ ಸಖತ್ತಾಗಿದೆ ನೋಡಿ. ಇದು ಬಂದು ಇನ್ನೂ ಕ್ಲಾಸ್ ಆಗಿದೆ ಸಾರಿ, ಡಿಫ್ರೆಂಟ್ ಆಗಿದೆ. ವಿತ್ ಲೈನ್ಸ್ ಬಂದು ಸಾಫ್ಟ್ ಸಿಲ್ಕ್ ಬರುತ್ತೆ ಇದು ನೋಡಿ. ಇದರಲ್ಲೂ ಕೂಡ ಕಲರ್ಸ್ಗಳು ಬೇಜಾನ್ ಕಲರ್ಸ್ ಇದೆ.
ಓಕೆ. ಹಾಂ,
ಜಸ್ಟ್ ಶಾಂಪಲ್ಗೋಸ್ಕರ ಒಂದು 2 ಪೀಸಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ತೋರಿಸ್ತಾ ಇದ್ರ.
ಇದರ ಬಂದು ಸಾಫ್ಟ್ ಸಿಲ್ಕ್ ಸಾರೀಸ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ಬೇಜಾನ್ ವೆರೈಟೀಸ್ಗಳು ನಮ್ಮ ಹತ್ರ ಐತೆ ಮೇಡಮ್ ಅವರ.
ಹಾಂ,
ಈಗ ನಾನು ಬರೀ ಶಾಂಪಲ್ಗೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಪ್ರತಿ ದಿವಸ ವಿಡಿಯೋ ಕಳಿಸ್ತಾ ಇರ್ತೀವಿ ನಾವು.
<laughs>
ದಯವಿಟ್ಟು ನೋಡಿ, ವೀಕ್ಷಣೆ ಮಾಡಿ, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದು ನಮ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ.
Thank you sir.